ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮ್ಮ ಶೂಟಿಂಗ್ ಸೆಟ್ ಇಲ್ಲ ಈವನ್ ಡಬ್ಬಿಂಗಿಗೆ ಹೋದ್ರೆ ಎಲ್ಲ ಪೇರೆಂಟ್ ಟೀಚರ್ಸ್ ಮೀಟಿಂಗ್ ತರ ಆಗೋಗುತ್ತೆ. Because ನಮ್ಮ ಪೇರೆಂಟ್ಸ್ ಎಲ್ಲ ಬಂದು ಕೂತ್ಕೊಂಡ್ಬಿಡ್ತಾರೆ. ಯೂಶಲಿ ಎಲ್ಲಾರ್ಗೂ ಅದು ಓಕೆ ಅನ್ಸಲ್ಲ, ಬಟ್ ಪ್ರದೀಪ್ ಸರ್ ಯಾವತ್ತೂ ಒಂದ್ಸತಿನೂ ಕಂಪ್ಲೇಂಟ್ ಮಾಡಿಲ್ಲ.
ಐಶ್ವರ್ಯಗೆ ಒಂದು ಪ್ಯಾರಲಲ್ ಇನ್ನೊಂದು ಲಕ್ಷ್ಮಣ್ ಟೇಕಮುಡಿ ಅಂತ ಆ ತೆಲುಗು ಆರ್ಟಿಸ್ಟ್, ಅವ್ರು ತುಂಬಾ ವೈರಲ್. ಆ ಪ್ರಶಾಂತ್ ಗಾರು ತಂದಾನಿ ನಾನೇನ್ ಅಂತ ಒಂದು ವೈರಲ್ ಆಗಿತ್ತು ನೋಡಿ, ಏನ್ ಸಿನಿಮಾ ಅವರು ಒಬ್ರು. ಯಾಕಂದ್ರೆ ಇವರು ಟ್ರೈಲರ್ ಅಲ್ಲೇ ಒಂದು ಡೈಲಾಗ್ ಇದೆ, ಅವರು ಕೇಳಿದಿರ, ಯಾರನ್ನೇ ಲವ್ ಮಾಡಿದ್ರು ಕನ್ನಡ ಹುಡುಗರನ್ನ ಮಾತ್ರ ಲವ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಅದು ಕಥೆಯಲ್ಲಿ ಬರುತ್ತೆ ಎಕ್ಸ್ಪ್ಲನೇಷನ್, ಅದಕ್ಕೆ ಅವರು ಒಂದು ತೆಲುಗು ಆರ್ಟಿಸ್ಟ್ನ ಹಾಕಿದ್ವಿ. ಸೊ ಪ್ರಕೃತಿ ಬಂದು ಒಂದು ಕೀ ಕ್ಯಾರೆಕ್ಟರ್ ಬರ್ತಾರೆ ನರೇಟಿವ್ಗೆ, ವೇರ್ ಟ್ವಿಸ್ಟ್ ಅಂಡ್ ಟರ್ನ್ ಕೊಡೋಕೆ. ಸೊ ಇವರು ಚೇತನ್ ಅಂತ, ಇವರು 4-5 ಸಿನಿಮಾ ವರ್ಕ್ ಮಾಡಿದ್ದಾರೆ. ಬಟ್ ನಮ್ಮ ಸಿನಿಮಾಗೆ ಡೇ ಒನ್ ಇಂದ ಸ್ಕ್ರಿಪ್ಟಿಂಗ್ ಒಂದು ಡಾಟ್ ಒಂದು ಓಮ್ ಬರ್ದಾಗಿಂದ ಇವತ್ತವರೆಗೂ ನಮ್ಮ ಸಿನಿಮಾ ಜೊತೆ ನಿಂತ್ಕೊಂಡು ಡೈರೆಕ್ಟರ್ ಜೊತೆ ಒಂದು ಶ್ಯಾಡೋ ಆಗೋ ಅಥವಾ ಒಂದು ಶಕ್ತಿ ಆಗೋ ಇದ್ದು ಇಲ್ಲಿವರೆಗೂ ಮಾಡಿದ್ದಾರೆ.
ಏನ್
Yogaraj Bhat sir main, Achyuth Kumar sir ನಟಿಸಿದ್ರು,
ಅವರು ನಟಿಸಿದ್ದಾರಾ? ಯೋಗರಾಜ್ ಭಟ್, ಅಚ್ಯುತ್ ಕುಮಾರ್ ಮತ್ತೆ
ಅಚ್ಯುತ್ ಕುಮಾರ್ ಸರ್, ಮತ್ತೆ ರಾಮಕೃಷ್ಣ ಸರ್, ಚಿತ್ಕಲಾ ಬಿರಾದರ್, ಮಂಜು ಪಾವಗಡ, ಮಾರುತೇಶ್ ಹಿರೇಮಠ, ಆಮೇಲೆ ಶ್ರವಣ್, ಅಲ್ಲಿ ಶ್ರವಣ್ ಮಾಸ್ಟರ್ ಹುಡುಗರು ಬೇಕಾಗಿದ್ದಾರೆ Shravan,
female character senior artist ಯಾರು?
senior artist Chitkala Biradar ಅವರು, ಕನ್ನಡತಿ ಚಿತ್ಕಲಾ ಬಿರಾದರ್ ಕನ್ನಡತಿ ಸೀರಿಯಲ್ ಮಾಡಿದ್ರು ಸರ್.
ಚಿಕ್ಕದ ಬಿರಾದ
ಹಾ ಸರ್, ಅದೊಂದು ಕತೆ ಹೊರಗಡೆ ಹೋಗುತ್ತೆ.
ಹೊರಗಡೆ
ಒಂದು ಥೈಲ್ಯಾಂಡ್ ಅಲ್ಲಿ ಒಂದು ಸಣ್ಣ ಮಾಂಟೇಜಸ್ ತೆಗೆದಿದ್ದೀವಿ, ಅದನ್ನ ಯೂಸ್ ಮಾಡಿದೀವಿ ಸಿನಿಮಾಲಿ. ಅದು ಬಿಟ್ರೆ ಮೇಜರ್ ಶೂಟಿಂಗು ಬೆಂಗಳೂರು.
ಬೆಂಗಳೂರು ಸಿಟಿದೆ. ಎಷ್ಟು ಸಾಂಗ್ಸ್? ಐದು
ಮಾಂಟೇಜ್ ಸಾಂಗ್ಸ್ ಅಂದ್ರೆ ಲಿಪ್ಸಿಂಗು ಡ್ಯಾನ್ಸ್ ತರ ಆ ಥರ ಫಾರ್ಮ್ಯಾಟ್ ಬರೀ ಒಂದು ಸಾಂಗ್ ಇದೆ.
ಮಾಗಡಿ
ಮಾಂಟೇಜ್
ಮಾಂಟೇಜ್ ಸಾಂಗ್ಸ್.
ಈ ಜಿ ಸರಿಗಮಪ ಎದೆ ತುಂಬಿ ಆಡುವೇನು ಅಂತನೋ ಅದೊಂದು ಟೀಮು ಏನು ವಾದ್ಯ ನುಡಿಸ್ತಾರೆ, ಅದರಲ್ಲಿ ಗಿಟಾರ್ ಶ್ರೀನಿವಾಸ್ ಸರ್ ಅಂತ ಫೇಮಸ್, ಅವರು ಗಿಟಾರ್ ಮಾಡ್ತಾರೆ ಅಂತ ಎಲ್ಲರೂ ನೋಡಿರ್ತೀರಿ. ಅವರು ಪ್ರಪ್ರಥಮ ಬಾರಿಗೆ ಮ್ಯೂಸಿಕ್ ಡೈರೆಕ್ಷನ್ ನಮ್ಮ ಸಿನಿಮಾಗೆ ಮಾಡಿದ್ದಾರೆ. ನಾವು ಅವ್ರನ್ನ ಅಪ್ರೋಚ್ ಮಾಡಿದಾಗ ಕೇಳಿದ್ವಿ, ಸರ್ ಈ ಥರ ಒಂದು ಮ್ಯೂಸಿಕ್ ಮಾಡ್ಕೊಡಿ ಅಂತ. ಹೇಗೆ ಬನ್ನಿ ಮಾಡೋಣ, ತುಂಬ ಚೆನ್ನಾಗಿದೆ ನಿಮ್ಮ ಟೀಮ್ ಅಂದರು. ಯಾವ ಯಾವ ಸಿನಿಮಾ ಮಾಡಿದಾರೆ ಸರ್? ನಾನು ಯಾವುದೂ ಸಿನಿಮಾ ಮಾಡಿಲ್ಲ. ಅಲ್ಲ ಸರ್, ನೀವು ಯಾವ ಕಾಲದಿಂದ ಮ್ಯೂಸಿಕಲ್ ಇದ್ದಾರೆ, ಯಾಕೆ ಮಾಡಿಲ್ಲ? ನನ್ಗೆ ಯಾರು ಕೇಳೇ ಇಲ್ಲ. ಸೊ ಅವರು ಇಂಟರ್ನ್ಯಾಷನಲ್ ಶೋಸ್ ಮಾಡ್ಕೊಂಡು ಆ ಥರ ಬಂದಿರ್ತಾರೆ. ತುಂಬ ಖುಷಿ ಖುಷಿಯಾಗಿ ಮಾಡಿಕೊಟ್ರು. ಆ ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ. ಆ ಎರಡು ಸಾಂಗಲ್ಲಿ ಒಂದು ವಿಜಯ್ ಪ್ರಕಾಶ್ ಸರ್ ಸಾಂಗು. ಆ ವಿಜಯ್ ಪ್ರಕಾಶ್ ಸರ್ ಸಾಂಗು ನಾವು ಅಶ್ವಿನ್ ಮ್ಯಾಮ್ ಹತ್ರ ಬ್ಲೆಸಿಂಗ್ಸ್ ತೊಗೊಳಕ್ಕೆ ತೋರ್ಸಕ್ ಹೋದಾಗ ಅದನ್ನ ರಿಲೀಸ್ ಮಾಡಿರ್ಲಿಲ್ಲ. ಮೇಡಮ್ ಈ ಥರ ಒಂದು ಕಂಟೆಂಟ್ ಇದೆ ಅಂತ ತೋರಿಸಿದಾಗ ತುಂಬ ಅಪ್ರಿಷಿಯೇಟ್ ಮಾಡಿದ್ರು ಲಿರಿಕ್ಸ್ ಬಗ್ಗೆ. ಚೆನ್ನಾಗಿ ಮಾಡಿದ್ದೀರಾ, ಇದನ್ನ ವರ್ಕ್ ಆಗುತ್ತೆ ನಿಮಗೆ, ನಿಮ್ಮ ಪ್ರೆಸೆಂಟೇಷನ್ ಬೇರೆ ಥರ ಇದೆ, ರೆಗ್ಯುಲರ್ ಇಲ್ಲ, ನಿಮ್ಮ ಟೈಟಲ್ ಥರನೇ ಇದೆ, ಮಾಡಿ ಅಂತ ಎಂಕರೇಜ್ ಮಾಡಿದ್ರು. ಆ ಸಾಂಗ್ ರಿಲೀಸ್ ಮಾಡಿದ್ವಿ. ಅದು ಯೂತ್ಸ್ಗಂತೂ ತುಂಬ ತುಂಬಾನೇ ಚೆನ್ನಾಗಿ ಕನೆಕ್ಟ್ ಆಗಿ ಅದು ಇವತ್ತು ಹೋಗ್ತಾ ಇದೆ. ಜೊತೆಗೆ ಟ್ರೈಲರ್ ಎಲ್ಲ ಲಾಸ್ಟ್ ಡೈಲಾಗ್ ಕೂಡ ವೈರಲ್ ಆಗಿದೆ. ಮತ್ತೆ ಒಂದು ಫಸ್ಟ್ ಸ್ಟೆಪ್ ನಾವು ಮಾಡಿದ್ದು, ಯಾರೂ ಮಾಡದೇ ಇರೋದು, ರಿಲೀಸ್ ಡೇಟ್ ಗೊತ್ತಿಲ್ಲ, ಯಾವ ಥಿಯೇಟರ್ ಗೊತ್ತಿಲ್ಲ, ಟಿಕೆಟ್ ಮಾರಾಟ ಮಾಡೋದು. ನಾವು ಟಿಕೆಟ್ ಮಾರಾಟ ಮಾಡೋಕೆ ಶುರು ಮಾಡಿ ಆಗಲೇ 4 ವಾರ ಆಯಿತು. ಬುಕ್ ಮೈ ಶೋ ಹತ್ರ ಮಾತಾಡಿ ನಾವು ಈ ಥರ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ, ನಮಗೆ ಪ್ರೀ ಸೇಲ್ಸ್ ಟಿಕೆಟ್ ಆಗಬೇಕು. ಯಾಕೆ ಪ್ರೀ ಸೇಲ್ಸ್ ಟಿಕೆಟ್ ಆಗಬೇಕು? ಯಾವಾಗಲೂ ಈ ಗಲಾಟೆ, ಥಿಯೇಟರ್ ಕೊಡಲ್ಲ, ಆಡಿಯನ್ಸ್ ಬರಲ್ಲ, ಥಿಯೇಟರ್ ಕೊಡಲ್ಲ, ಆಡಿಯನ್ಸ್ ಬರಲ್ಲ. ಈ ಫ್ರಿಕ್ಷನ್ ನಾನು ತೆಗಿಬೇಕು. ಅದಕ್ಕೆ ಏನು ಮಾಡಬೇಕು? ನನಗೆ ಗ್ಯಾರಂಟೆಡ್ ಆಡಿಯನ್ಸ್ ಇದ್ದಾರೆ ಸರ್ ಅಂದಾಗ ಅವ್ರ ಹತ್ರ ರಿಪೋರ್ಟ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಬುಕ್ ಮೈ ಶೋ ಅಲ್ಲಿ ಕನ್ವಿನ್ಸ್ ಮಾಡಿ ವೋಚರ್ ರೂಪದಲ್ಲಿ ಟಿಕೆಟ್ ಮಾರೋಣ ಸರ್, ಆಮೇಲೆ ನಮ್ಮದು ಥಿಯೇಟರ್ ಶೋ ಹಾಕಿದ್ಮೇಲೆ ಅವ್ರು ಎನ್ಕ್ಯಾಶ್ ಮಾಡ್ಬೋದು ಅನ್ನೋದು ಒಂದು ಕಾನ್ಸೆಪ್ಟ್ ಬಿಲ್ಡ್ ಮಾಡಿ ಅವರು ಡೆಪಾಸಿಟ್ ಕೊಡಬೇಕಾಗತ್ತೆ ಸರ್ ನೀವು. ಓಕೆ ಫೈನ್, ಯಾಕಂದ್ರೆ ನಾವು ಸಿನಿಮಾ ರಿಲೀಸ್ ಮಾಡ್ತೀವೋ ಇಲ್ವೋ ಅವ್ರಿಗೂ ಒಂದು ಬ್ರ್ಯಾಂಡ್ ಇದೆ. ಅದೇ ಥರ ಇನ್ನೊಂದು 2-3 ವೆಬ್ಸೈಟ್ಸಲ್ಲೂ ವೋಚರ್ಸ್ ಥರ ಮಾಡಿ ಈಗಾಗಲೇ 5,000 ಟಿಕೆಟ್ ಮಾರಿದ್ದೀವಿ.